ಸ್ನೇಹಿತರೆ, ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಹೊಸ್ತಿಲಲ್ಲಿ ಈ ವಿಚಾರವನ್ನು ತಿಳ್ಕೊಳ್ಳೇಬೇಕು. ಕರ್ನಾಟಕದ ಇದೊಂದು ಪುಟ್ಟ ಗ್ರಾಮದಲ್ಲಿ ಜ್ವಲನಗೊಂಡಂತಹ ಸ್ವಾತಂತ್ರ್ಯದ ಕಿಡಿ ಮುಂದಿನ ದಿನಗಳಲ್ಲಿ ಬ್ರಿಟಿಷರ ಎದೆಯನ್ನೇ ನಡುಗಿಸಿ ಬಿಡುತ್ತೆ. ಆದರೆ ಈ ಪುಟ್ಟ ಗ್ರಾಮ ಹೂಡಿದಂತಹ ದೊಡ್ಡ ಬಂಡಾಯಕ್ಕೆ ಮುಂದಿನ ದಿನ ಆ ಗ್ರಾಮವೇ ಸ್ಮಶಾನ ಮೌನವಾಗುವಂತೆ ಮಾಡಿದವರು ಬ್ರಿಟಿಷರು. ಇದು ಯಾವ ಗ್ರಾಮ, ಏನ್ ಕತೆ ಅನ್ನೋದನ್ನು ಈ ಸ್ಟೋರಿಯಲ್ಲಿ ಹೇಳ್ತೇನೆ, ಕೇಳಿ. ಯಪ್ಪ, ಅವ್ರನ್ನ ಕೆಣಕಬೇಡ್ರಿ, ಅವರು ಹಲಗಲಿ ಬ್ಯಾಡ್ರಿದ್ದಂಗ ಅನ್ನೋ ಉದ್ಘೋಷವನ್ನು ಖಂಡಿತವಾಗ್ಲೂ ಕೂಡ ನೀವು ಕೇಳಿಯೇ ಇರ್ತೀರ. ಇದ್ರ ಬಗ್ಗೆ ಈ ಮುಂದಕ್ಕೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಯಾವ ರೀತಿಯಾಗಿ ನಡೀತು, ಆ ಸ್ವಾತಂತ್ರ್ಯ ಚಳುವಳಿ ಯಾವ ರೀತಿಯಾಗಿ ಕೊತ ಕೊತನೆ ಭಾರತದಾದ್ಯಂತ ಕುದೀತಾ ಇತ್ತು ಅನ್ನೋದು ಬಹುತೇಕ ಚಿತ್ರಣ ನಿಮ್ಮ ಕಣ್ಣ ಮುಂದೆ ಇದೆ, ನಿಮ್ಗೆ ಗೊತ್ತಿದೆ. ಸ್ನೇಹಿತರೆ, ಕರ್ನಾಟಕದಲ್ಲಿ ನಡೆದಂತಹ ಸ್ವಾತಂತ್ರ್ಯ ಸಂಗ್ರಾಮವನ್ನು ನೀವು ನೋಡೋದಾದ್ರೆ ಕಿತ್ತೂರಿನ ದಂಗೆ, ಸುರಪುರದ ಬಂಡಾಯ, ಕೊಡಗಿನ ದಂಗೆ, ಅಮರಸುಳ್ಯ ಸ್ವಾತಂತ್ರ್ಯ ಸಂಗ್ರಾಮ, ಇಂತಹ ಒಂದಿಷ್ಟು ಘಟನೆಗಳು ನಮ್ಮ ಮುಂದೆ ಬರ್ತಾ ಹೋಗುತ್ತೆ. ಸ್ನೇಹಿತರೆ, ಇವಿಷ್ಟು ಘಟನೆಗಳಲ್ಲಿಯೂ ಕೂಡ ಅತ್ಯಂತ ಪ್ರಮುಖವಾಗಿ ಎದ್ದು ನಿಲ್ಲುವಂಥದ್ದು ಅದು ಹಲಗಲಿಯ ಬೇಡರ ದಂಗೆ. ನಾವು ಸುಮ್ಮನೆ ಮಾತನಾಡುವ ಸಂದರ್ಭದಲ್ಲಿ ಆಡು ಭಾಷೆಯಲ್ಲಿ ಹೇಳೋದುಂಟು, ಯಪ್ಪಾ ಅವ್ರನ್ನ ಎದುರಾಕೊಳ್ಬೇಡ್ರಿ, ಅವರು ಹಲಗಲಿ ಬ್ಯಾಡ್ರಿದ್ದಂಗ ಅಂತ. ಖಂಡಿತವಾಗ್ಲೂ ಕೂಡ ಒಂದಲ್ಲ ಒಂದ್ಸಲ ನೀವು ಕೇಳಿರ್ತೀರಾ. ಯಾಕೆ ಈ ಉದ್ಘೋಷವನ್ನು ಬಳಸ್ತಾರೆ ಅಂದ್ರೆ, ಹಲಗಲಿಯ ಬೇಡರ ರೋಷ ಹಾಗಿತ್ತು, ಅವರ ಕಿಚ್ಚು ಹಾಗಿತ್ತು. ಸ್ವಾತಂತ್ರ್ಯಕ್ಕಾಗಿ ಅಥವಾ ತಮ್ಮ ಆತ್ಮರಕ್ಷಣೆಗಾಗಿ ಅವರು ಹೋರಾಡಿದಂತಹ ಆ ಪರಿ ನಿಜಕ್ಕೂ ಕೂಡ ಪ್ರತಿಯೊಬ್ಬರಲ್ಲಿಯೂ ಕೂಡ ನಡುಕವನ್ನು ಹುಟ್ಟಿಸುವಂತಹದ್ದು. ಸ್ನೇಹಿತರೆ, ಅದು ಕರ್ನಾಟಕದ ಪುಟ್ಟ ಗ್ರಾಮ ಹಾಗೂ ಮಾಡಿದ್ದು ದೊಡ್ಡ ಬಂಡಾಯ. ಪುಟ್ಟ ಗ್ರಾಮದವರು ಕೂಡ ಈ ರೀತಿಯಾಗಿ ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟಿಷರಿಗೆ ಸೆಡ್ಡು ಹೊಡೆದು ನಿಲ್ಬೋದು ಅಂತ ಹೇಳಿ ಇಡೀ ಭಾರತಕ್ಕೆ ತೋರಿಸಿಕೊಟ್ಟದ್ದು ಆ ಪುಟ್ಟ ಗ್ರಾಮದ ಜನತೆ. ಸ್ನೇಹಿತರೆ, ಅದು ಬೇರೆಲ್ಲೂ ಅಲ್ಲ, ನಮ್ಮ ಕರ್ನಾಟಕದ್ದೇ. ಕರ್ನಾಟಕದ ಉತ್ತರ ಭಾಗ, ಬಾಗಲಕೋಟೆ ಜಿಲ್ಲೆ. ಈ ಬಾಗಲಕೋಟೆಯ ಮುಧೋಳ ತಾಲೂಕಿನ ಹಲಗಲಿ ಅಂತ ಹೇಳುವ ಒಂದು ಪುಟ್ಟ ಗ್ರಾಮ. ಈ ಪುಟ್ಟ ಗ್ರಾಮದ ಜನರು ಮಾಡಿದ್ದು ಒಂದು ಮಹಾನ್ ಕ್ರೌರ್ಯವನ್ನ. ಹಲಗಲಿಯ ಬೇಡರು ಯಾವ ರೀತಿ ದಂಗೆ ಎದ್ರು ಅನ್ನೋದಕ್ಕಿಂತ ಮುಂಚೆ ಆ ಸಂದರ್ಭದಲ್ಲಿ ಏನಾಯಿತು ಅಂತ ನಾವು ತಿಳ್ಕೊಳ್ಳೋದು ಉತ್ತಮ. ಅದು 1857ರ ಆಸುಪಾಸು. 1857 ಅಂತ ಹೇಳಿದ ಕೂಡಲೇ ನಿಮಗೆ ನೆನಪಾಗುವಂಥದ್ದು ಅದು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಯಾವ ರೀತಿಯಾಗಿ ಜ್ವಲನಗೊಂಡಿತು ಅಂತ ನಿಮ್ಗೆ ಖಂಡಿತವಾಗ್ಲೂ ಗೊತ್ತೇ ಇದೆ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ಬ್ರಿಟಿಷರಿಗೆ ಅರ್ಥವಾಗುತ್ತೆ, ಭಾರತೀಯರನ್ನು ಹೀಗೆ ಬಿಟ್ರೆ ಮುಂದೊಂದು ದಿನ ನಮ್ಮ ಅಧಿಕಾರವನ್ನೇ ಅವರು ಕಸಿದುಕೊಳ್ತಾರೆ ಅಂತ ಹೇಳಿ ಬ್ರಿಟಿಷರಿಗೆ ನೇರವಾಗಿ ಮನದಟ್ಟಾಗುತ್ತೆ. ಇವರೇನ್ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದೊಂದು ಕಾಯ್ದೆಗಳನ್ನು ಜಾರಿ ಮಾಡ್ತಾ ಭಾರತೀಯರ ಅಸ್ತಿತ್ವವನ್ನು, ಭಾರತೀಯರ ಹಿಡಿತವನ್ನು, ಭಾರತೀಯರ ಧೈರ್ಯವನ್ನು ಕಸಿದುಕೊಳ್ಳುವಂತಹ ಪ್ರಯತ್ನ ಅವರು ಜಾರಿಗೊಳಿಸಿದ ಕೆಲವೊಂದು ಕಾಯ್ದೆಗಳಲ್ಲಿ ಅಡಗಿರುತ್ತೆ.
ಇಂತಹ ಕಾಯ್ದೆಗಳಲ್ಲಿ ನಿಶಸ್ತ್ರೀಕರಣ ಅಂತ ಹೇಳುವ ಕಾಯ್ದೆ ಕೂಡ ಒಂದು. ಏನಿದು ನಿಶಸ್ತ್ರೀಕರಣ ಕಾಯ್ದೆ? ಸ್ನೇಹಿತರೆ, ಶಸ್ತ್ರಾಸ್ತ್ರಗಳನ್ನು ಬಳಸದಿರುವುದು. ಭಾರತೀಯರು ಯಾವುದೇ ಆಯುಧವನ್ನು ಬಳಸುವಂತಿರಲಿಲ್ಲ. ಅದು ಕೂಡ ಭಾರತೀಯರಲ್ಲಿದ್ದ ಆಯುಧವನ್ನು ಬ್ರಿಟಿಷರಿಗೆ ಒಪ್ಪಿಸಬೇಕಿತ್ತು, ಅಥವಾ ಅವರಿಂದ ಪರವಾನಗಿ ಅಥವಾ ಲೈಸೆನ್ಸ್ ಅನ್ನು ಪಡಿಬೇಕಿತ್ತು ನಮ್ಮ ಬಳಿ ಆಯುಧ ಇದ್ರೆ. ಅದರ ಹೊರತಾಗಿ ನಮ್ಮಲ್ಲಿದ್ದಂತಹ ಎಲ್ಲ ಆಯುಧಗಳ ಬ್ರಿಟಿಷರ ಸುಪರ್ದಿಗೆ ಅರ್ಪಿಸಬೇಕಿತ್ತು ನಾವು. ಇದಕ್ಕೆ ಹೆಚ್ಚಿನ ರಾಜರುಗಳು ಕೂಡ ಒಪ್ಪಿಕೊಳ್ತಾರೆ. ಯಾಕೆಂತ ಹೇಳಿದ್ರೆ ರಾಜರ ಮೂಲಕ ಕೆಲವೊಂದು ಆಜ್ಞೆಗಳನ್ನು ಕೂಡ ಹೊರಡಿಸ್ತಾರೆ. ರಾಜರು ಕೂಡ ಅವರ ತೆಕ್ಕೆಯಲ್ಲಿದ್ದ ಕಾರಣ ಕೆಲವೊಬ್ಬರು ಒಪ್ಪಿಕೊಳ್ತಾರೆ, ಅದನ್ನು ಅವರ ಸಾಮ್ರಾಜ್ಯಕ್ಕೆ ಅವರು ಹೊರಡಿಸ್ತಾರೆ ಆದೇಶವನ್ನು. ಆದ್ರೆ ಹಲಗಲಿ ಅಂತ ಹೇಳುವ ಪುಟ್ಟ ಗ್ರಾಮದಲ್ಲಿದ್ದದ್ದು ಪುಟ್ಟ ಸಮುದಾಯ, ಅವರು ಈ ಆಯುಧಗಳನ್ನು ಕೊಡ್ಲಿಕ್ಕೆ ಒಪ್ಪಿಕೊಳ್ಳೋದಿಲ್ಲ. ಹಲಗಲಿಯ ಗ್ರಾಮದಲ್ಲಿ ಇದ್ದಂತಹ ಜನರು ಅದು ವೀರನಾಯಕ ಅಂತ ಹೇಳುವ ಸಮುದಾಯದ ಜನರು. ಮೂಲವಾಗಿ ಅವರಿಗೆ ಬೇಟೆಯೇ ಜೀವನಾಧಾರವಾಗಿತ್ತು. ಸ್ನೇಹಿತರೆ, ಬೇಟೆ ನಮ್ಮ ಜೀವನಾಧಾರ. ಬೇಟೆಯಾಡಬೇಕಾದ್ರೆ ಆಯುಧಗಳು ಬೇಕೇ ಬೇಕು. ಆಯುಧಗಳನ್ನೇ ಒಪ್ಪಿಸಿದ ಮೇಲೆ ನಾವು ಹೇಗೆ ಬೇಟೆಯಾಡೋದು? ಇಂತಹ ಪ್ರಶ್ನೆಯೊಂದು ಹಲಗಲಿಯ ಬೇಡರಲ್ಲಿ ಹುಟ್ಟುತ್ತೆ. ಹಾಗೂ ಅವರು ಅಂದ್ಕೊಳ್ತಾರೆ, ಈ ಆಯುಧಗಳನ್ನು ನಾವು ಕೊಟ್ರೆ ನಮ್ಮ ಸರ್ವಸ್ವವನ್ನು ಅರ್ಪಿಸಿದ ಹಾಗೆ, ನಾವು ಈ ಆಯುಧಗಳನ್ನು ಕೊಡುವುದು ಬೇಡ, ಬ್ರಿಟಿಷರ ಕ್ರೌರ್ಯದ ಪರಮಾವಧಿಯ ವಿರುದ್ಧ ನಾವು ಹೋರಾಡುವ ಅಂತ ಹೇಳಿ ಸೆಟೆದು ನಿಲ್ತಾರೆ. ಸ್ನೇಹಿತರೆ, ನಾವು ಮುಖ್ಯವಾಗಿ ನೋಡೋದಾದ್ರೆ ಬೇಡರ ಬಾಲ, ಪೂಜೇರಿ ಹನುಮ, ಜಡಗ ರಾಮ, ಒಂದಿಷ್ಟು ವೀರರುಗಳು ಒಂದು ಸಂಘಟನೆಯನ್ನು ಸೇರ್ತಾರೆ, ಒಂದು ಗುಂಪನ್ನು ಸೇರ್ತಾರೆ, ಒಂದು ಮೀಟಿಂಗ್ ಅನ್ನು ಮಾಡ್ತಾರೆ. ಅವರು ಡಿಸೈಡ್ ಮಾಡ್ತಾರೆ, ನಮ್ಮ ಜೀವ ಹೋದ್ರೂ ಸರಿಯೇ, ನಾವು ಆಯುಧಗಳನ್ನು ಒಪ್ಪಿಸುವುದು ಬೇಡ ಅಂತ ಹೇಳಿ. ಇದಕ್ಕೆ ಇಡೀ ಗ್ರಾಮವೇ ಒಟ್ಟಾಗುತ್ತೆ, ಒಗ್ಗಟ್ಟಾಗುತ್ತೆ, ಈ ನಿರ್ಧಾರವನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತೆ. ಸ್ನೇಹಿತರೆ, ಇದೇ ರೀತಿಯಾದಂತಹ ಆಲೋಚನೆಗಳು, ಇದೇ ರೀತಿಯಾದಂತಹ ಒಗ್ಗಟ್ಟು ಆ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯನಲ್ಲಿ, ಪ್ರತಿಯೊಂದು ಅಧಿಕಾರ ಪ್ರಭುಗಳಲ್ಲಿ ಆ ಸಂದರ್ಭದಲ್ಲಿ ಇಟ್ಟರೆ ಬಹುಶಃ ಬಹುಬೇಗವಾಗಿ ಸ್ವಾತಂತ್ರ್ಯ ನಮ್ಮ ಸುಪರ್ದಿಗೆ ಸಿಕ್ತಿತ್ತೇನೋ. ಆ ವಿಚಾರವನ್ನು ನಾವು ಬದಿಗಿಡುವ. ಸ್ನೇಹಿತರೆ, ಹಲಗಲಿಯ ಬೇಡರ ಈ ನಿರ್ಧಾರ ಇಡೀ ಗ್ರಾಮಕ್ಕೆ ಗೊತ್ತಾಗುತ್ತೆ. ಗ್ರಾಮದ ವೀರನಾಯಕ ಅಂತ ಹೇಳುವ ಸಮುದಾಯದ ಪ್ರತಿಯೊಬ್ಬನೂ ಕೂಡ ಇದಕ್ಕೆ ಸಮ್ಮತಿಸ್ತಾನೆ, ಒಪ್ಪಿಕೊಳ್ತಾನೆ, ನಾವು ಆಯುಧಗಳನ್ನು ಸುತಾರಾಮ್ ಕೊಡೋದು ಬೇಡ ಅಂತ ಹೇಳಿ. ಸ್ನೇಹಿತರೆ, ಇದೇ ಸಂದರ್ಭದಲ್ಲಿ ಬ್ರಿಟಿಷರು ಖಡಕ್ಕಾಗಿ ಜಾರಿ ಮಾಡ್ತಾರೆ, ಆಯುಧಗಳನ್ನು ಕೊಡ್ಲೇಬೇಕು ಅಂತ. ಇವರು ಒಪ್ಪಿಕೊಳ್ಳೋದಿಲ್ಲ. ನಂತರ ಬ್ರಿಟಿಷ್ ಅಧಿಕಾರಿಯ ಪರವಾಗಿ ಒಬ್ಬ ವ್ಯಕ್ತಿ ಬಂದು ನಿಮ್ಮ ಆಯುಧಗಳನ್ನು ಒಪ್ಪಿಸಿ ಅಂತ ಹೇಳಿ ಹಲಗಲಿಯ ಬೇಡರಲ್ಲಿ ಕೇಳುವಾಗ ಆ ಬಂದಂತಹ ವ್ಯಕ್ತಿಗೆ ಕಪಾಳ ಮೋಕ್ಷ ಮಾಡಿ ಕಳಿಸ್ತಾರೆ ವೀರನಾಯಕ ಸಮುದಾಯದ ಮುದೋಳ ಅಂತ ಹೇಳುವ ಪುಟ್ಟ ಗ್ರಾಮದ ಜನರು. ಸ್ನೇಹಿತರೆ, ಇದರಿಂದ ಬ್ರಿಟಿಷರು ಮತ್ತಷ್ಟು ರೊಚ್ಚಿಗೇಳ್ತಾರೆ. ನಂತರದ ದಿನಗಳಲ್ಲಿ ಹಲಗಲಿಯ ಬೇಡರು ಹಾಗೂ ಬ್ರಿಟಿಷರ ಮಧ್ಯೆ ಆಗ್ತಿದ್ದಂತಹ ಈ ಕಲಹವನ್ನು ಹತ್ತಿಕ್ಬೇಕು ಅಂತ ಹೇಳಿ ಮಧ್ಯಸ್ಥಿಕೆ ವಹಿಸಲಿಕ್ಕೆ ಒಬ್ಬ ವ್ಯಕ್ತಿಯನ್ನು ಕೂಡ ಬ್ರಿಟಿಷರು ನೇಮಕ ಮಾಡ್ತಾರೆ. ಆದ್ರೆ ಆ ಸಂಧಾನ ಕೂಡ ವಿಫಲವಾಗುತ್ತೆ. ನಂತರದ ದಿನಗಳಲ್ಲಿ ಹೇಗಾದ್ರೂ ಮಾಡಿ ಈ ಹಲಗಲಿಯ ಬೇಡರನ್ನು ಹತ್ತಿಕ್ಬೇಕು ಅಂತ ಹೇಳಿ ಬ್ರಿಟಿಷರು ತಮ್ಮ ಅಶ್ವದಳದಿಂದ ದಾಳಿಯನ್ನು ಮಾಡ್ತಾರೆ, ಗುಂಡಿನ ದಾಳಿಯನ್ನು ಮಾಡ್ತಾರೆ. ಆದ್ರೆ ಇದಕ್ಕೆ ಸರಿಸಮಾನಾಗಿ ಹಲಗಲಿಯ ಬೇಡರು ಕೂಡ ತಿರುಗೇಟನ್ನು ನೀಡ್ತಾರೆ. ಇದರ ಪ್ರತಿಯಾಗಿ ಬ್ರಿಟಿಷ್ ಅಧಿಕಾರಿ ಹೆನ್ರಿ ಹ್ಯಾವೆಲ್ಲರ್ ಅಂತ ಹೇಳುವ ವ್ಯಕ್ತಿಯನ್ನು ಹಲಗಲಿಯ ಬೇಡರು ಕೊಂದು ಹಾಕ್ತಾರೆ ಸ್ನೇಹಿತರೆ. ಇದು ಹಲಗಲಿಯ ಬೇಡರಿಗೆ ಸಿಕ್ಕಂತಹ ಮೊದಲ ಜಯ ಅಂತ ಹೇಳ್ಬೋದು ಸ್ನೇಹಿತರೆ. ಇದರಿಂದ ಮತ್ತಷ್ಟು ಸಿಟ್ಟಿಗೆದ್ದಂತಹ ಬ್ರಿಟಿಷರು ಮುಂದಿನ ದಿನಗಳಲ್ಲಿ ಕುತಂತ್ರ ಬುದ್ಧಿಯನ್ನು ತೋರಿಸ್ತಾರೆ. ಇತ್ತ ಕಡೆ ಇಡೀ ಹಲಗಲಿಯ ಸಮುದಾಯ ನಮಗೆ ಜಯ ಸಿಕ್ಕಿತು, ನಾವು ಆಯುಧಗಳನ್ನು ಒಪ್ಪಿಸುವ ಅಗತ್ಯ ಇಲ್ಲ ಅಂತ ಹೇಳಿ ಸಂತಸದಿಂದ ಇರ್ತಾರೆ. ಯಾವುದೇ ಸಂದರ್ಭದಲ್ಲಿಯೂ ಕೂಡ ನಾವು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳಿ ಒಗ್ಗಟ್ಟಿನ ಮಂತ್ರವನ್ನು ಇತ್ತ ಕಡೆ ಹಲಗಲಿಯ ಬೇಡರು ಪಠಿಸ್ತಾ ಇದ್ರೆ, ಅತ್ತ ಕಡೆಯಿಂದ ಕುತಂತ್ರ ಬುದ್ಧಿಗಳನ್ನು ಬ್ರಿಟಿಷರು ಉಪಯೋಗಿಸ್ತಾರೆ. ರಾತ್ರೋರಾತ್ರಿ ಹಲಗಲಿ ಅಂತ ಹೇಳುವ ಪುಟ್ಟ ಗ್ರಾಮದ ಮೇಲೆ ದಾಳಿ ಮಾಡಿ ಬಿಡ್ತಾರೆ. ಅದು ಕೂಡ ಮತ್ತಷ್ಟು ಸೈನಿಕರನ್ನು ತಮ್ಮ ಸುಪರ್ದಿಗೆ ಸೇರಿಸಿಕೊಂಡು ಹಲಗಲಿಯ ಮೇಲೆ ಏಕಾಏಕಿ ದಾಳಿ ಮಾಡಿ ಬಿಡ್ತಾರೆ. ಈ ದಾಳಿಯಿಂದ ಹಲಗಲಿಯ ಬೇಡರು ತತ್ತರಿಸಿ ಹೋಗ್ತಾರೆ ಸ್ನೇಹಿತರೆ. ಆ ರಾತ್ರಿಯಲ್ಲಿ ತಮ್ಮ ಕೈಲಾದಷ್ಟು ಮಟ್ಟಿಗೆ ಬ್ರಿಟಿಷರ ಈ ದಾಳಿಯನ್ನು ಸಮರ್ಥವಾಗಿ ಎದುರಿಸ್ತಾರೆ. ಕೆಲವೊಬ್ಬರು ಮನೆಯ ಹಿಂದೆ ಅವಿತು ಕೂತು, ಮನೆಯೊಳಗೆ ಅಡಗಿ ಕೂತು ಹೇಗಾದ್ರೂ ಮಾಡಿ ಇವರ ವಿರುದ್ಧ ಇವರ ಸರಿಸಮಾನಾಗಿ ಯುದ್ಧವನ್ನು ಮಾಡ್ತಾರೆ. ಅದು ಕೂಡ ರಾತ್ರಿಯ ಸಂದರ್ಭ. ಹಲಗಲಿಯ ಬೇಡರನ್ನು ಅಷ್ಟು ಸುಲಭವಾಗಿ ಮಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಮುಂದಾಲೋಚನೆಯಿಂದ ಬಂದಿದ್ದಂತಹ ಬ್ರಿಟಿಷರು ಆ ರಾತ್ರಿ ಗುಡಿಸಲುಗಳಿಗೆ, ಅಂದ್ರೆ ಈ ಪುಟ್ಟ ಗ್ರಾಮ ಅದೊಂದು ಕುಗ್ರಾಮವಾಗಿತ್ತು, ಗುಡಿಸಲುಗಳಿಂದ ನಿರ್ಮಿತವಾದಂತಹ ಮನೆಗಳಲ್ಲಿತ್ತು. ಸ್ನೇಹಿತರೆ, ಬ್ರಿಟಿಷರು ತಮ್ಮ ಕ್ರೌರ್ಯದ ಪರಮಾವಧಿಯನ್ನು ಯಾವ ರೀತಿ ಮೆರೀತಾರೆ ಅಂತ ಹೇಳಿದ್ರೆ, ಆ ಇಡೀ ಊರಿಗೆ ಬೆಂಕಿ ಹಚ್ಚಿ ಬಿಡ್ತಾರೆ ಸ್ನೇಹಿತರೆ. ಆ ಗುಡಿಸಲುಗಳಿಗೆ, ಮನೆಗಳಿಗೆ ಬೆಂಕಿ ಹಚ್ಚಿ ಅಲ್ಲಿಂದ ಹೊರಬಂದು ಖುಷಿಯಿಂದ ಬೆಂಕಿಯ ಕೆನ್ನಾಲಿಗೆಗೆ ಬೀಳ್ತಾ ಇರುವಂತಹ ಹಲಗಲಿಯ ಪುಟ್ಟ ಸಮುದಾಯವನ್ನು ನೋಡಿ ಇವರು ಸಂತಸ ಪಡ್ತಾ ಇರ್ತಾರೆ, ಕುಣಿದಾಡ್ತಾ ಇರ್ತಾರೆ. ಇತ್ತ ಕಡೆಯಿಂದ ಆ ರೌದ್ರ ಬೆಂಕಿಯ ಕೆನ್ನಾಲಿಗೆಗೆ ಪ್ರತಿ ವೀರನು ಕೂಡ ಹಲಗಲಿಯ ವೀರನಾಯಕ ಸಮುದಾಯದ ವ್ಯಕ್ತಿಗಳು, ಆ ಶೂರರುಗಳು ಹೊತ್ತಿ ಉರಿತಾರೆ. ಮಕ್ಕಳು, ಮಹಿಳೆಯರು, ವೀರರು ಎಲ್ಲರೂ ಕೂಡ ಗಹಗಹನೆ ದಹಿಸಿ ಹೋಗ್ತಾರೆ ಸ್ನೇಹಿತರೆ. ಇದರಿಂದ ಒಂದಷ್ಟು ವೀರರು ತಪ್ಪಿಸ್ಲಿಕ್ಕೆ ಪ್ರಯತ್ನವನ್ನು ಕೂಡ ಪಡ್ತಾರೆ, ಒಂದಿಷ್ಟು ಜನರು ಪಾರಾಗ್ತಾರೆ ಕೂಡ. ಆದ್ರೆ ಅಲ್ಲಿಂದ ತಪ್ಪಿಸಿಕೊಂಡಂತಹ 25 ಜನ ಹಲಗಲಿಯ ವೀರರನ್ನು ಬ್ರಿಟಿಷ್ ಸರ್ಕಾರ ಬಂಧಿಸಿ ಬಿಡುತ್ತೆ ಸ್ನೇಹಿತರೆ. ಕೇವಲ ಬಂಧಿಸಿದ್ದು ಮಾತ್ರವಲ್ಲ, ಅವರನ್ನು ಊರ ಸಂತೆಯಲ್ಲಿ ಗಲ್ಲಿಗೇರಿಸಿ ತಮ್ಮ ಕ್ರೌರ್ಯವನ್ನು ಮೆರೆದು ಬಿಡ್ತಾರೆ ಬ್ರಿಟಿಷರು. ಈ ಮೂಲಕ ಭಾರತೀಯರು ಇನ್ನು ಮುಂದೆ ನಮ್ಮ ವಿರುದ್ಧ ಯಾರೂ ಕೂಡ ಹೋರಾಡಬಾರದು, ಇದೇ ತಕ್ಕ ಪಾಠ ಆಗ್ಬೇಕು ಅಂತ ಹೇಳಿ ಕ್ರೂರ ಶಿಕ್ಷೆಯನ್ನು ಕೂಡ ವಿಧಿಸಿ ಬಿಡ್ತಾರೆ. ಊರ ಸಂತೆಯಲ್ಲಿ ಗಲ್ಲಿಗೇರಿಸಿ ಬಿಡ್ತಾರೆ.
ಭಾರತದ ಇತಿಹಾಸದ ಪುಟಗಳಿಗೆ ನಾವು ಸೇರ್ತೇವೆ ಅನ್ನೋ ನಿರೀಕ್ಷೆಯೂ ಕೂಡ ಇಲ್ಲದೆ ಹಲಗಲಿಯ ಬೇಡರ ಧೀರತ್ವ ಇಂದಿಗೂ ಕೂಡ ನಮ್ಮೊಳಗೆ ಅಜರಾಮರವಾಗಿ ಕುಳಿತು ಬಿಟ್ಟಿದೆ. ಸ್ನೇಹಿತರೆ, ಈ ಪುಟ್ಟ ಸಮುದಾಯದವರು ಝಳಪಿಸ್ತಿದ್ದಂತಹ ಕತ್ತಿಯ ಹೊಳಪಿಗೆ ಸೂರ್ಯ ಮುಳುಗದ ಸಾಮ್ರಾಜ್ಯ ಬ್ರಿಟಿಷರೇ ನಲುಗಿ ಹೋಗಿರ್ತಾರೆ. ತಮ್ಮಿಂದ ಸ್ವಾತಂತ್ರ್ಯ ತಂದುಕೊಡ್ಲಿಕ್ಕೆ ಸಾಧ್ಯವಾಗದಿದ್ರೂ ಕೂಡ ಬ್ರಿಟಿಷರ ಎದೆ ನಡುಗಿಸುವಲ್ಲಿ ಹಲಗಲಿಯ ಬೇಡರು ಸಫಲರಾಗ್ತಾರೆ. ಇದು ಬೇರೆಲ್ಲೂ ಅಲ್ಲ, ನಮ್ಮ ಕರ್ನಾಟಕದ ಬಾಗಲಕೋಟೆಯ ಪುಟ್ಟ ಗ್ರಾಮದಲ್ಲಿ ಆದಂತಹ ದಿಟ್ಟ ಹೋರಾಟ. ಇಂತಹ ಅದೆಷ್ಟೋ ಹೋರಾಟಗಳು ಇನ್ನೂ ಕೂಡ ನಮ್ಮ ಮುಂದೆ ಜೀವಂತವಾಗಿ ನಿಂತಿದೆ. ಯಪ್ಪ, ಅವ್ರನ್ನ ಎದುರು ಹಾಕೊಳ್ಬೇಡ್ರಿ, ಅವರು ಹಲಗಲಿ ಬ್ಯಾಡ್ರಿದ್ದಂಗ ಅನ್ನೋ ಮಾತು ಹುಟ್ಟಿಕೊಂಡದ್ದು ಇದೇ ಹಲಗಲಿಯ ಸಮುದಾಯದಿಂದ. ಯಾಕೆಂದ್ರೆ ಹಲಗಲಿಯ ಬೇಡರು ಅಷ್ಟು ಛಲವನ್ನು, ಅಷ್ಟು ರೋಷವನ್ನು ಮೈಗೂಡಿಸಿಕೊಂಡವರಾಗಿದ್ರು. ತಮ್ಮ ವಿರುದ್ಧ ಬರುವವರನ್ನು ದಿಟ್ಟಿಸಿ ಎದುರುವಂತಹ ತಾಕತ್ತುಳ್ಳವರಾಗಿದ್ರು. ಅದು ಹಲಗಲಿಯ ಬೇಡರು. ಇದೇ ರೀತಿ ಕರ್ನಾಟಕದ ಪ್ರತಿ ಮೂಲೆಯನ್ನು ನಾವು ತೆಗೆದ್ರೆ ಅದೆಷ್ಟೋ ಇಂತಹ ಹೋರಾಟಗಳು ನಡೆದು ಇಂದು ನಮ್ಮ ಎದುರು ಮಾಯವಾಗಿದೆ. ಹೀಗೆ ನಮ್ಮೆದುರು ಮಾಯವಾದ ಸ್ವಾತಂತ್ರ್ಯ ಚಳುವಳಿಯ ವೀರ ಕಥನವನ್ನು ನಿಮ್ಮ ಮುಂದೆ ಹೆಣೆದಿಡುವಂತಹ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ ಕೂಡ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸಂಚಿಕೆಯೊಂದಿಗೆ ನಾವು ಭೇಟಿಯಾಗೋಣ. ನಮಸ್ಕಾರ.
ನಮ್ಮ ಚಾನೆಲ್ನ ಮುಂದಿನ ವಿಡಿಯೋದ ಅಪ್ಡೇಟ್ಗಳನ್ನು ನೀವೇ ಮೊದಲಿಗರಾಗಿ ಪಡೆಯಲು ವಿಡಿಯೋದ ಕೆಳಗೆ ಕಾಣಿಸ್ತಾ ಇರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.